Hi, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಪರವಾಗಿಲ್ಲ, ಫೀವರ್ ಕಮ್ಮಿ ಆಗಿದೆ, ಸ್ವಲ್ಪ ಥ್ರೋಟ್ ಇನ್ಫೆಕ್ಷನು ಕಮ್ಮಿ ಆಗಿದೆ. ಬ್ಯಾಕ್ ಟು ರೊಟೀನ್ ಅನ್ನೋ ಥರ ಇವತ್ತಿಂದ ರೊಟೀನ್ ಕೆಲಸ ಸ್ಟಾರ್ಟ್ ಆಗುತ್ತೆ. ಮಾಮೂಲಿ ಅಡುಗೆ, ಸ್ಕೂಲಿಗೆ ಬಿಡು, ಓದಿಸು, ಅವ್ನು ನೋಡು, ಇವನು ನೋಡು ಅನ್ನೋ ಥರನೇ ಇವಾಗ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ಸ್ವಲ್ಪ ಸುಸ್ತಿದೆ, ಯಾಕಂದರೆ ಫುಲ್ ಫೀವರ್ ಇತ್ತಲ್ಲ, ಹೈ ಫೀವರು, ಅದಕ್ಕೆ ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ಹಾಕ್ಕೊಂಡಿರೋದು, ಅದಕ್ಕೆ ಸ್ವಲ್ಪ ಸುಸ್ತಿದೆ. ಆದರೂ ಮ್ಯಾನೇಜ್ ಮಾಡಬೇಕಲ್ವ. ಚಿಕ್ಕವನಿಗೂ ಸ್ವಲ್ಪ ಕೋಲ್ಡು ಜ್ವರ ಎಲ್ಲ ಕಮ್ಮಿ ಆಗಿದೆ. ಇವತ್ತಿಂದ ಮತ್ತೆ ಲಾಗ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದಿನ ಫುಲ್ ರೆಸ್ಟಲ್ಲಿದ್ದೆ, ಏನೂ ಮಾಡೋಕ್ಕಾಗಿಲ್ಲ, ಅದಕ್ಕೆ ಅಪ್ಲೋಡ್ ಮಾಡಲಿಲ್ಲ. ಸುಮಾರು ಜನ ಕೇಳ್ತಾಯಿದ್ರಿ, ಈ ವಿಡಿಯೋ ಹಾಕಿ ಮಾಡಲಿಲ್ಲ, ಅಪ್ಲೋಡ್ ಮಾಡಿಲ್ವಾ, ಎಲ್ಲಿ ನೀವು ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳಿದವ್ರಿಗೆಲ್ಲ ತುಂಬ thank you. ಇವಾಗ ಪರವಾಗಿಲ್ಲ, ಆರಾಮಾಗಿದ್ದೀನಿ. ಬ್ಯಾಕ್ ಟು ರೊಟೀನು. ಇವತ್ತೊಂದು ಡೇ ಸ್ಟಾರ್ಟ್ ಆಗುತ್ತೆ, ಹೆಂಗೆ ಅಂತ ಗೊತ್ತಿಲ್ಲ, ಚೆನ್ನಾಗಿ ಸ್ಟಾರ್ಟ್ ಆಗಿದೆ. ಬ್ಯಾಕ್ ಟು ರೊಟೀನ್ ಥರ ಎಲ್ಲ ಕೆಲಸ ಮಾಡಿ ಮುಗಿಸ್ಕೊತೀನಿ. ಬನ್ನಿ ಇವತ್ತು ಕಂಟಿನ್ಯೂ ಮಾಡೋಣ ಲಾಗ್ನ. ಇವತ್ತು ನಂದೆಲ್ಲ ಡೇ ಹೆಂಗಿರುತ್ತೆ ಅಂತ ಲಾಗ್ ಮಾಡಿ ತೋರಿಸ್ತೀನಿ, ಬನ್ನಿ. ಬೆಳಗ್ಗೆನೇ ಎದ್ದ ತಕ್ಷಣವೇ ಬಿಸಿ ಬಿಸಿ ಕಾಫಿ ಕುಡಿಬೇಕು ಅನ್ನಿಸ್ತಾ ಇತ್ತು. ಎಷ್ಟು ಗಂಟ್ಲೆಲ್ಲ ಒಂಥರ ಹಿಚ್ಚಿಂಗ್ ಥರ ಆಗ್ತಾಯಿತ್ತು ಬಿಸಿ ಬಿಸಿಯಾಗಿ. ಹಾಗೂ ಒಂದು ಲೋಟ ಬಿಸಿ ಬಿಸಿ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಕುಡಿದೆ, ಆದ್ರೂ ಸರಿ ಹೋಗಿಲ್ಲ. ಇನ್ನು ನನಗಿನ್ನೂ ಏನಾದರೂ ಬಿಸಿ ಬಿಸಿ ಬೇಕಾಗಿತ್ತು ಅಂತ ಹೇಳಿಬಿಟ್ಟು ಸರಿ ಕಾಫಿ ಆದರೂ ಕುಡಿದ್ಬಿಡೋಣ, ಆವಾಗ ಸರಿ ಹೋಗುತ್ತೆ ಗಂಟಲು ಅಂತ ಹೇಳ್ಬಿಟ್ಟು ಸ್ವಲ್ಪ ಕಾಫಿ ಹಾಕ್ಕೊಂಡು ಕುಡಿಯೋಕ್ಕೆ ಹಾಲಿಟ್ಟನ. ಹಾಲಿಟ್ಟು ಸಿಮ್ಮಲ್ಲೇ ಇಟ್ಕೊಂಡು ಅಲ್ಲೇ ಕಾಯ್ಕೊಂಡಿದ್ದೀನಿ, ಅದು ಉಕ್ಕೇ ಬಂದಿಲ್ಲ. ಒಂದು ನಿಮಿಷ ಈ ಕಡೆಗೆ ಹೋಗಿ ಹಿಂಗೆ ಬರೋ ಅಷ್ಟೊತ್ತಿಗೆ ಹಾಲು ಉಕ್ಬಿಟ್ಟಿತ್ತು. ಸದ್ಯಕ್ಕೆ ಉಕ್ಕಿ ಹೊರಗಡೆ ಏನೂ ಬಂದಿರಲಿಲ್ಲ. ಸರಿ ಅಂತ ಇವಾಗ ಕಾಫಿ ಎಲ್ಲ ಹಾಕ್ಕೊಂಡು ಕುಡಿದ್ಬಿಟ್ಟು ಮಿಕ್ಕಿದ ಕೆಲಸ ಶುರು ಮಾಡೋಣ ಅಂದ್ಕೊಂಡು ಮಾಡಿದೆ. ಆಮೇಲೆ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ದೆ, ಒಗ್ದಿತ್ತು. ಸರಿ ಮೇಲೆ ಹೋಗಿ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದೆ. ಅಷ್ಟೊತ್ತು ಫಿಶ್ಗೆಲ್ಲನೂ ಊಟ ಹಾಕೇ ಇರಲಿಲ್ಲ, ನೈಟ್ ಹಾಕಿದ್ದಲ್ವ, ಅದಕ್ಕೂ ಊಟ ಹಾಕ್ಬಿಟ್ಟು ಏನಾದರೂ ಮಾಡೋಣ ಅಂದ್ಕೊಂಡೆ. ಸದ್ಯಕ್ಕೆ ಮ್ಯಾಗಿ ಬೇಕು ಅಂತ ಸಿದ್ದು ಹಠ ಹಿಡ್ಕೊಂಡು ಕೂತಿದ್ದ. ಮ್ಯಾಗಿ ತಿಂದು ಎಷ್ಟೊಂದು ತಿಂಗ್ಳಾನ್ಗಟ್ಲೆ ಆ ಥರ ಆಗೋಗಿದೆ, ನಂಗೆ ಮ್ಯಾಗಿ ಬೇಕು ಮಾಡಿಕೊಡು ಅಂತ ಹೇಳ್ಬಿಟ್ಟು. ನಾನು ಸರಿ ಇನ್ನು ಬೇಡ ಅಂದರೆ ಅವ್ನು ಕೇಳಲ್ಲ ಅಂತ ಹೇಳ್ಬಿಟ್ಟು Vegetable maggi ಮಾಡೋಣ ಅಂದ್ಕೊಂಡು ಒಂದು ಕಡಾಯಿ ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸುಮ್ಮನೆ ಮಾಡ್ಕೊಳ್ಳೋ ಬದಲು ಸ್ವಲ್ಪ ವೆಜಿಟೇಬಲ್ ಹಾಕಿಕೊಟ್ರೆ ಅದಾದರೂ ಹೋಗುತ್ತೆ ಹಾಗೆ ಸ್ವಲ್ಪ ಹೊಟ್ಟೆಗೆ ಅಂತ ಹೇಳ್ಬಿಟ್ಟು ಮನೇಲಿ ಏನೇನಿರುತ್ತೆ ತರಕಾರಿ ಎಲ್ಲ ಹಾಕ್ಬಿಡ್ತೀನಿ ಅದಕ್ಕೆ. ಇವಾಗ ನೋಡಿ, ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ಮು ಮತ್ತು ಬೀನ್ಸು, ಬಟಾಣಿ ಎಲ್ಲ ಹಚ್ಚಿ ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಏನು ಹೆವಿಯಾಗಿ ಜಾಸ್ತಿ ಏನು ಹಾಕೋಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದು ಹಾಕ್ಕೊಳ್ಳಿ. ತುಂಬಾ ಈರುಳ್ಳಿ ಹಾಕೋದು ಬೇಕಾಗಿಲ್ಲ, ಸ್ವಲ್ಪ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡ್ರೆ ಸಾಕಾಗುತ್ತೆ.
ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಒಂದು ಅರ್ಧ ಟೊಮೆಟೊ, ತುಂಬಾ ತೊಗೊಂಡಿಲ್ಲ, ಒಂದು ಟೊಮೆಟೊನೂ ತೊಗೊಳ್ಳಲ್ಲ. ಅದನ್ನು ಬೀಜ ತೆಗೆದ್ಬಿಟ್ಟು ತೊಗೋಬೇಕು ಟೊಮೆಟೊನ, ಇಲ್ಲ ಬೀಜ ಎಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ, ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಈರುಳ್ಳಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೇನು ಬ್ರೌನ್ ಆಗೋದು ಬೇಕಾಗಿಲ್ಲ, ಸ್ವಲ್ಪ ಆದರೆ ಸಾಕು. ಇವಾಗ ಸ್ವಲ್ಪ ಬೀನ್ಸು ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನೇನು ಸಪ್ರೇಟಾಗಿ ನಾವು ಬೇಯಿಸ್ಕೊಳ್ಳಲ್ಲ, ಎಲ್ಲ ಎಣ್ಣೆಲೇ ಹಾಕಿ ಆಮೇಲೆ ಸ್ವಲ್ಪ ನೀರು ಹಾಕಿ ಬೇಯಿಸೋದ್ರಿಂದ ನಿಮಗೆ ಎಷ್ಟಾಗುತ್ತೋ ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಟೊಮೆಟೊ, ಆಮೇಲೆ ಕ್ಯಾರೆಟು, ಬಟಾಣಿ, ಕ್ಯಾಪ್ಸಿಕಮ್ಮು ಏನೇನಿದೆ ಎಲ್ಲ ಹಾಕ್ಕೊಂಡಿದ್ದೆ. ಅಟ್ಲೀಸ್ಟ್ ಹಿಂಗಾದರೂ ಹೋಗುತ್ತಾ ತರಕಾರಿ ಅವನಿಗೆ ಅಂತ. ಅವ್ನು ಇದರಲ್ಲೂ ಎತ್ತಿ ಸೈಡಲ್ಲಿ ಇಕ್ತಾನೆ, ಅವನು ಅದನ್ನು ತಿನ್ನಲ್ಲ ಅವನು. ಇದರಲ್ಲೂ ಹುಡುಕಿ ಹುಡುಕಿ ಆ ಬಟಾಣಿ ಗಿಟಾಣಿ ಏನೂ ತಿನ್ನೋಕೆ ಹೋಗಲ್ಲ ಅವನು. ಅದಕ್ಕೆ ಸ್ವಲ್ಪ ಎಲ್ಲ ಚಿಕ್ಕ ಚಿಕ್ಕದಾಗಿ ಹಚ್ಬಿಟ್ಟು ಬೇಯಿಸ್ಬಿಟ್ಟು ಕೊಟ್ಬಿಡ್ತೀನಿ. ಇವಾಗ ಸ್ವಲ್ಪ ಫ್ರೈ ಆಗ್ತಾಯಿದೆ ಎಲ್ಲ. ಸ್ವಲ್ಪ ಎಣ್ಣೆಲೇ ಚ ಫ್ರೈ ಆದರೆ ಚೆನ್ನಾಗಿರುತ್ತೆ, ಅದೊಂಥರ ಫ್ಲೇವರು. ಅದಕ್ಕೆ ಸ್ವಲ್ಪ ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಮ್ಯಾಗಿ ಮಸಾಲದಲ್ಲಿ ಸ್ವಲ್ಪ ಮಸಾಲ ಕೊಟ್ಟಿರ್ತಾರಲ್ವ, ಅದನ್ನು ಕಟ್ ಮಾಡಿ ಹಾಕ್ಕೋಬೇಕು. ನಾನೊಂದು ಇವಾಗ ಅವನಿಗೆ ಬೇರೆ ತಿಂಡಿ ನಮಗೇನು ತಿಂಡಿ ಅಂತ ಬೇರೆ ಮಾಡೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾನೇ ಮಾಡ್ತಾಯಿದ್ದೆ. ಕಿಶೋರನ್ನ ಕೇಳಿದೆ, ನಿಮಗೂ ಮಾಡಿಕೊಡ್ಲಾ ಸ್ವಲ್ಪ ಮ್ಯಾಗಿನ ಮಧ್ಯಾಹ್ನದ ಅಡುಗೆ ಆಗೋ ಅಷ್ಟೊತ್ತಿಗೆ ಅಂದ್ಬಿಟ್ಟು. ಸರಿ ಮಾಡು ಅಂತ ಹೇಳಿದ್ರು. ಅವರು ಹಾಗೆ ಮಾಡಿಕೊಟ್ರೆ ಕೊಡಲ್ಲ, ಈ ಥರ ಮಾಡಿಕೊಟ್ರೆ ಅವರು ತಿಂತಾರೆ ಅಂತ ಹೇಳ್ಬಿಟ್ಟು ನಾನೊಂದು ಮೂರು ನಾಲ್ಕು ಪ್ಯಾಕೆಟ್ ಹಾಕ್ಕೊತಾ ಇದ್ದೀನಿ. ಈ ಮಸಾಲ ಸಾಕಾಗಲ್ಲ ನಮಗಿನ್ನೂ ಫ್ಲೇವರಾಗಿ ಬೇಕು ಅಂದರೆ ಇನ್ನೊಂದು ಒಂದು ಫೈವ್ ರುಪೀಸ್ ಪ್ಯಾಕೆಟ್ ಏನೋ ಸಿಗುತ್ತಲ್ಲ, ಆ ಥರದ್ದೊಂದು ಎರಡು ತೊಗೊಂಬಂದು ಹಾಕ್ಕೊಬೋದು. ನಾನು ಸದ್ಯಕ್ಕೆ ನಾನು ಅದು ಇದೊಂದು ನಾಲ್ಕು ಹಾಕಿದ್ದೀನಿ, ಅದನ್ನು ಒಂದು ನಾಲ್ಕು ಹಾಕ್ಕೊಂಡಿದ್ದೀನಿ. ಮ್ಯಾಗಿ ಮಸಾಲ ಅಂತ ಬರುತ್ತಲ್ಲ ಅದು, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಲಿ ಹುರ್ಕೊಬೇಕು ನೀವು, ಅವಾಗ ಚೆನ್ನಾಗಿ ಅನಿಸುತ್ತೆ. ಆ ಮಸಾಲದ ಹಸಿ ಫ್ಲೇವರ್ ಥರ ಹೋಗುತ್ತೆ. ಹುರ್ಕೊ ಸಣ್ಣ ಉರಿಲೇ ಇಕ್ಕೊಂಡು ಹುರ್ಕೊಂಡ್ರೆ ಒಳ್ಳೆಯದು. ಇನ್ನು ನೋಡಿ ಇವಾಗ ಎಣ್ಣೆ ಎಲ್ಲ ಕುದೀತಾ ಇದೆ. ಇವಾಗ ಮ್ಯಾಗಿಲಿ ಆಲ್ರೆಡಿ ಮಸಾಲದಲ್ಲೆಲ್ಲ ಉಪ್ಪಿರುತ್ತೆ. ಇವಾಗ ನೀವು ತರಕಾರಿ ಹಾಕಿರ್ತೀರಲ್ವ, ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕ್ಕೊಬೇಕಾಗುತ್ತೆ. ಒಂದು ಕಾಲು ಸ್ಪೂನ್ ಹಾಕ್ತೀನಿ, ತುಂಬಾ ಹಾಕಲ್ಲ ನಾನು. ತರಕಾರಿನೂ ಅಷ್ಟು ಉಪ್ಪು ಕೇಳಲ್ಲ, ಮ್ಯಾಗಿಲೂ ತುಂಬ ಉಪ್ಪಿರುತ್ತಲ್ವ, ಅದಕ್ಕೆ ಒಂದು ಸಪ್ಪೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಒಂದೇ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಒಂದು ನಾಲ್ಕು ಗ್ಲಾಸಸ್ ನೀರು ಹಾಕ್ಕೊತಾ ಇದ್ದೀನಿ. ನಾಲ್ಕು ಗ್ಲಾಸ್ ನೀರು ಹಾಕ್ಕೊಂಡ್ರೆ ನಿಮ್ಗೆ ಚೆನ್ನಾಗಿ ಎಕ್ಸಾಕ್ಟಾಗಿ ನಾಲ್ಕು ಕ್ಯೂಬ್ಸ್ ಹಾಕ್ಕೊತೀನಲ್ವ, ಅದಕ್ಕೆ ಸರಿ ಹೋಗುತ್ತೆ. ಇವಾಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ನಾಲ್ಕು ಕ್ಯೂಬ್ಸ್ ತೊಗೊಂಡು ಅದನ್ನು ಹಂಗಂಗೆ ಹಾಕ್ಕೊಳ್ಳೋದಕ್ಕಿಂತ ಈ ಥರ ಕಟ್ ಮಾಡಿ ಹಾಕೊಂಬಿಟ್ರೆ ಬೆಸ್ಟು. ಅದು ನಿಮಗೆ ಎತ್ತಬೇಕಾದ್ರೆ ನೀಟಾಗಿ ನಿಮಗೆ ಎತ್ತಕ್ಕಾಗುತ್ತೆ, ಇಲ್ಲ ಅಂತಂದರೆ ಎಲ್ಲ ಸುತ್ಕೊಂಬಿಡುತ್ತೆ. ಅದಕ್ಕೆ ಈ ಥರ ಮಿಡ್ಲಲ್ಲಿ ಎರಡೆರಡು ಕಟ್ ಮಾಡಿ ಕಟ್ ಮಾಡಿ ಹಾಕೋಬೇಕು. ಮ್ಯಾಗಿ ಎಲ್ಲ ಮಾಡಿಕೊಡೋದು ಒಳ್ಳೆಯದ ಮೇಡಮ್, ಅದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತೀರಾ ಸ್ವಲ್ಪ ಜನ, ನನಗೆ ಗೊತ್ತು. ಆದರೆ ಏನು ಮಾಡೋದು, ಮಕ್ಕಳು ಕೇಳ್ತಾರೆ, ಮಾಡಿಕೊಡ್ಲೇಬೇಕಾಗುತ್ತೆ. ನಾನೇನು ಡೈಲಿ ಮಾಡ್ಕೊಡೋಕೆ ಹೋಗಲ್ಲ, ಅಪರೂಪ ಯಾವಾಗಾದರೂ ಒಂದು ಸಾರಿ, ಇಲ್ಲಾಂದರೆ ನಾನು ಮ್ಯಾಗಿ ಪ್ರಿಫರ್ ಮಾಡಲ್ಲ. ಎಂಥ ಅರ್ಜೆಂಟ್ ಕೆಲಸ ಇದ್ರೂ ಒಂದು ಅಟ್ಲೀಸ್ಟ್ ಒಂದೆರಡು ದೋಸೆ ಹಾಕಿ ಕೊಡ್ತೀನಿ ಹೊರತು ಮ್ಯಾಗಿ ಮಾಡಿಕೊಡ್ತೀನಿ ಅಂತ ಹೋಗಲ್ಲ ನಾನು.
ಯಾಕಂದರೆ ಇದು ಹೆಲ್ತ್ ಅಪ್ ಹೆಲ್ತಿಗೆ ಸರಿ ಇಲ್ಲ ಅಂತ ನಮಗೆ ಗೊತ್ತು. ಬಟ್ ನಾವು ಇರೋದೇ ಆ ಜನ್ರೇಷನಲ್ಲಿ, ನಾವು ತಿನ್ನೋದೆಲ್ಲ ಅದೇ ಥರ ಫುಡ್ ಆಗಿರೋದ್ರಿಂದ ನಾವು ಕಂಟ್ರೋಲು ಮಾಡೋಕ್ಕಾಗಲ್ಲ. ಸೊ ಅವ್ನಿಗೆ ತುಂಬ ದಿವಸಗಳೇ ನಾನು ಮಾಡೇ ಕೊಟ್ಟರೆ ನನಗೆ ನೆನಪೇ ಇಲ್ಲ, ತುಂಬ ದಿನಗಳಾಗೋಗಿತ್ತು. ಅಟ್ಲೀಸ್ಟ್ ಮಾಡಿ ಅದು ಅನ್ಹೆಲ್ದಿ ಅಂತ ಗೊತ್ತು, ಅದರ ಜೊತೆಗೆ ಸ್ವಲ್ಪ ನಾವು ಹೆಲ್ದಿ ಏನಾದರೂ ಮಾಡೋಣ ಅದಕ್ಕೆ ಸ್ವಲ್ಪ ಅಂತ ಹೇಳ್ಬಿಟ್ಟೆ ಎಲ್ಲ ತರಕಾರಿ ಹಚ್ಚಿ ಅದಕ್ಕೆ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಮಾಡಿಕೊಡ್ತೀನಿ. ಇವಾಗ ಎಲ್ಲ ನೀರೆಲ್ಲ ತುಂಬ ಇಮ್ಮರ್ಸಲ್ಲ, ಯಾಕಂದರೆ ನಿದ್ದ ಇಮ್ಮರ್ಸ್ಬಿಟ್ರೆ ಅದೊಂಥರ ಸೂಪ್ ಸೂಪ್ ಥರ ಡ್ರೈ ಆಗೋಗುತ್ತೆ. ಅದಕ್ಕೆ ಅವನಿಗೆ ಹಿಂಗೆ ಸೂಪ್ ಸೂಪ್ ಥರ ಇರಬೇಕು. ಅದಕ್ಕೆ ಚೈನೀಸ್ ಅವ್ರದ್ದೆಲ್ಲ ನೋಡ್ತಾರಲ್ಲ ಹಂಗೆ ನೂಡಲ್ಸ್ ವಿತ್ ಸೂಪ್ ಇರಬೇಕು ಮಮ್ಮಿ ಅಂತ ಹೇಳ್ತಾನೆ. ಅದಕ್ಕೆ ಸ್ವಲ್ಪ ನಾನು ಸ್ವಲ್ಪ ಎಕ್ಸ್ಟ್ರಾನೇ ನೀರು ಹಾಕಿರ್ತೀನಿ. ಒಂದು ಮೂ ನಾಲ್ಕು ಕ್ಯೂಬ್ಸ್ಗೆ ಮೂರು ಮೂರು ಗ್ಲಾಸಸ್ ನೀರು ಹಾಕಿದ್ರೆ ಸಾಕಾಗುತ್ತೆ. ಬಟ್ ನಾನು ಒಂದು ಲೋಟ ಎಕ್ಸ್ಟ್ರಾ ನೀರು ಹಾಕ್ತೀನಿ, ಯಾಕಂದರೆ ಈ ಥರ ಸೂಪಲ್ಲಿ ಹಾಕಿಕೊಟ್ರೆ ನಿಮಗೆ ಬೇಗ ಒಂಥರ ಕೇಕ್ ಥರ ಗಟ್ಟಿನೂ ಆಗಲ್ಲ, ಆವಾಗ ಚೆನ್ನಾಗಿ ಅನಿಸುತ್ತೆ. ನೀವು ತಿನ್ನಬೇಕಾದ್ರೆ ಲಾಸ್ಟ್ವರೆಗೂ ಈ ಸೂಪ್ ಉಳ್ಕೊಳ್ಳೋದೇ ಇಲ್ಲ, ಫುಲ್ಲು ಎಳ್ಕೊಂಬಿಡುತ್ತೆ ಮ್ಯಾಗಿ. ಆಮೇಲೆ ಮಾಡಿಕೊಟ್ಟೆ, ಅವನು ಫುಲ್ ಹ್ಯಾಪಿ ಆಗಿಬಿಟ್ಟಿದ್ದ ತಿಂದ್ಬಿಟ್ಟು. ಸಕ್ಕತ್ತಾಗಿ ಬಂದಿದೆ mummy, thank you so much, ನೀನು ಯಾಕೆ ಯಾವಾಗಲೂ ಮಾಡಿಕೊಡಲ್ಲ ಅಂದರು. ಇವತ್ತೇನೋ ಮಾಡಿಕೊಟ್ಟಿದ್ದೀನಿ ಪಾಪ ಅಂತ ಡೈಲಿ ಎಲ್ಲ ಕೇಳೋದೆಲ್ಲ ಇಕ್ಕೊಂಬೇಡ ಅಂತ ಹೇಳ್ಬಿಟ್ಟು ಅವನಿಗೆ ಸರಿ ಅಂತ ನಾವು ಅದೇ ತಿಂದೆ, ನಾ ಕಿಶೋರು ಅದೇ ತಿಂದರು. ಚಿಕ್ಕವನು ಸ್ವಲ್ಪ ಒಂದೊಂದು ಅವ್ನಿಗೆ ಖಾರ ಎಲ್ಲ ಇರುತ್ತಲ್ವ, ಒಂದೊಂದು ಅವನೊಂದು ತಿಂತೀನಿ ಅಂತ ಬರ್ತಾನೆ, ಅಷ್ಟೇ ತಿಂದಿತ್ತು. ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ನೀರು ಇಟ್ಕೊಂಡಿದ್ದೀನಿ, Egg biriyani ಮಾಡೋಣ ಅಂತ. ಇವಾಗ ಎಗ್ ಹಾಕ್ಕೊತಾ ಇದ್ದೀನಿ. ಎಗ್ಗು ನೀವು ಬೇಯೋಕೆ ಹಾಕ್ಕೊಳ್ಳೋಕ್ಕೂ ಮೊದಲೇ ಒಂದು ಸರಿ ತೊಳ್ಕೊಂಡ್ರೆ ಬೆಟರು, ಒಡ್ಕೊಂಬಿಡುತ್ತಲ್ವ ಒಂದೊಂದು ಸಾರಿ. ಅದಕ್ಕೆ ಚೆನ್ನಾಗಿ ಬೇರೆ ನೀರಲ್ಲಿ ತೊಳೆದ್ಬಿಟ್ಟು ನೀವು ಬೇಯೋಕೆ ಹಾಕಿಕ್ಕೊಳ್ಳಿ. ಡೈರೆಕ್ಟಾಗಿ ಹಾಗೆ ಹಾಕ್ಕೊಂಬಿಡಿ, ಎಲ್ಲೆಲ್ಲಿಂದ ಬಂದಿರುತ್ತೋ ಅಲ್ವಾ, ಫುಲ್ಲು ಡಸ್ಟು ಗಲೀಜೆಲ್ಲ ಇರುತ್ತೆ, ಒಡ್ಕೊಂಬಿಟ್ರೆ ನೀವು ಅದನ್ನೇ ಇದು ಮಾಡಬೇಕಾಗುತ್ತೆ ಅಂತ. ಇವಾಗ ಅದನ್ನು ಬೇಯೋಕೆ ಎತ್ತಿ ಸೈಡಿಗೆ ಇಟ್ಬಿಟ್ಟು ಒಂದು ಕುಕ್ಕರ್ ಇಕ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾನು ಕರಿ ಏನಾದರೂ ಮಾಡಿಬಿಟ್ಟು ರೈಸ್ ಮಾಡಿಬಿಡೋಣ ಅಂದ್ಕೊಂಡೆ, ಎರಡೆರಡು ಕೆಲಸ ಏನೋ ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ಚಕ್ಕೆ ಮತ್ತು ಶಾಹಿ ಜೀರಾ, ಸೋಂಬು, ಸ್ವಲ್ಪ ಲವಂಗ, ಆಮೇಲೆ ಒಂದು ಹೂವು, ಇಷ್ಟು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ತುಂಬ ಹಾಕೊಳ್ಳೋಕೆ ಹೋಗಬೇಡಿ, ಮಸಾಲ ಬಿಟ್ಕೊಂಬಿಡುತ್ತೆ, ಮಸಾಲ ಮಸಾಲ ಥರನೇ ಫ್ಲೇವರ್ ಇರುತ್ತೆ, ಅದಕ್ಕೆ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಸ್ವಲ್ಪ ಹಾಕ್ಕೊಂಡು ಅದನ್ನು ಎಣ್ಣೆಲಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ತಾರೆ. ಕೈಗೆ ಸಿಡಿಯುತ್ತೆ, ನನಗೆ ಆಲ್ರೆಡಿ ಕೈಗೆ ಸಿಡೀತು, ಒಂದು ಲವಂಗ ಬೇಗ ಸಿಡಿಯುತ್ತೆ. ಒಂದೇ ಒಂದು ಬೇ ಲೀಫ್ ಅಂದರೆ ಏನು ಪಲಾವ್ ಎಲೆ ಒಂದು ಹಾಕ್ಕೊಳ್ಳೋಣ, ಅದೂ ಜಾಸ್ತಿ ಹಾಕಿಲ್ಲ, ಒಂದು ಹಾಕ್ಕೊಂಡಿದ್ದೀನಿ. ಇವಾಗ ತರಕಾರಿ ಏನು ತರಕಾರಿ ಇಲ್ಲ ಇದರಲ್ಲಿ, ಒಂದು ಎರಡು ಈರುಳ್ಳಿ ಹಚ್ಕೊಂಡಿದ್ದೀನಿ, ಎರಡು ಟೊಮೆಟೊ ಹಚ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೇನು ತರಕಾರಿ ಅಂತ ಬೇಕಾಗಿಲ್ಲ. ಆ ಈರುಳ್ಳಿನ ಉದ್ದುದ್ದ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಎರಡು ಮೆಣ್ಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ಸ್ಪ್ಲಿಟ್ ಮಾಡಿದ್ದೀನಿ, ಮಧ್ಯಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಇದರಲ್ಲಿ. ಒಬ್ಬೊಬ್ರು ಏನು ಮಾಡ್ತಾರೆ, ಸ್ವಲ್ಪ ಫ್ರೈ ಮಾಡಿ ಗೋಲ್ಡನ್ ಬ್ರೌನ್ ಥರ ಬರೋ ಥರ ಮಾಡಿ ಎತ್ತಿಕೊಂಡು ಲಾಸ್ಟಲ್ಲಿ ಹಾಕ್ತಾರೆ.
ನಾನು ಅದೆಲ್ಲ ಡಬಲ್ ಡಬಲ್ ಕೆಲಸ ಅಂತೆಲ್ಲ ಅದೆಲ್ಲ ಮಾಡೋಕ್ಕೋಗಲ್ಲ, ಫ್ರೀಯಾಗಿದ್ದಾಗ ಮಾಡ್ತೀನಿ. ಇವಾಗ ಅಷ್ಟು ಫ್ರೀ ಇರಲಿಲ್ಲ ಅಲ್ಲ, ಅದಕ್ಕೆ ಸ್ವಲ್ಪ ಹೀಗೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಉದ್ದ ಉದ್ದ ಕಟ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿ, ಅದು ಅಂದರೆ ಗೊತ್ತಲ್ವ, ಮೆಂತ್ಯ ಒಣಗಿಸ್ಬಿಟ್ಟು ಕೊಟ್ಟು ಅದಿರುತ್ತಲ್ಲ ಅದು, ಅದು ಸ್ವಲ್ಪ ಹಾಕ್ಕೊಂಡ್ರೆ ಮೆಂತ್ಯ ಸೊಪ್ಪಿರೋ ಡೈರೆಕ್ಟಾಗಿ ಹಾಕೋಬೋದು, ಮೆಂತ್ಯ ಸೊಪ್ಪು ಇರಲಿಲ್ಲ, ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಕಸ್ತೂರಿ ಮೇಥಿ ಹಾಕ್ಕೊತೀನಿ ನಾನು. ಅದನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆಗೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡ್ರೆ ಅದು ನಿಮಗೆ ಮೆಂತ್ಯ ಫ್ಲೇವರ್ ಚೆನ್ನಾಗಿ ಬಿಡುತ್ತೆ. ಇವಾಗ ಎರಡು ಟೊಮೆಟೊ ಅದನ್ನು ಉದ್ದುದ್ದ ಹಚ್ಕೊಂಡಿದ್ದೀನಿ. ಎಲ್ಲ ಉದ್ದುದ್ದ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ದಿಢೀರ್ ಬಿರಿಯಾನಿಗಳು ಮಾಡೋದಕ್ಕೆಲ್ಲ ನಿಮಗೆ ಸಣ್ಣದಾಗಿ ಹಚ್ಕೊಳ್ಳೋದಕ್ಕಿಂತ ಪಲಾವ್ ಮಾಡುವಾಗ ಉದ್ದುದ್ದ ಹಚ್ಕೊಂಡ್ರೆ ಅದು ಬೇಗ ಬೇಯೋದು ಇಲ್ಲ. ಆಮೇಲೆ ನಿಮ್ಗೆ ತಿನ್ನಬೇಕಾದ್ರೆ ಅದು ಸ್ವಲ್ಪ ಸ್ವಲ್ಪ ಸಿಗುತ್ತೆ, ಆ ಸಿಕ್ಕಿದಾಗ ಚೆನ್ನಾಗಿ ಅನಿಸುತ್ತೆ. ಇವಾಗ ಫ್ರೈ ಆಗ್ತಾಯಿದೆ. ಇವಾಗ ಒಂದು ಫುಲ್ಲು ಟೇಬಲ್ ಸ್ಪೂನಲ್ಲಿ ನಾನು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಇದು ಇಷ್ಟು ಸಾಕಾಗುತ್ತೆ ಮೂರು ನಾಲ್ಕು ಜನ ತಿನ್ನೋದಕ್ಕೆ. ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೊತೀನಿ ಅಂದವರು ಒಂದು ಎರಡು ಸ್ಪೂನ್ ಖಾರ ತಿನ್ನೋರು ಹಾಕೊಬೋದು. ಒಂದು ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪುಡಿ, ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಪುದೀನ ಕೊತ್ತಂಬರಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಪುದೀನ ಬಿಡಿಸಿ ತೊಳೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿನೂ ಅಷ್ಟೇ, ಎರಡೂ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದು ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಇಷ್ಟು ಸೊಪ್ಪು ಹಾಕ್ಕೊಂಡಿದ್ದೀನಿ ಅಲ್ವಾ, ಇದು ಕಾಣಿಸೋದೇ ಇಲ್ಲ, ಎಲ್ಲಿ ಹೋಯ್ತು ಅಂತ ನಾವು ಹುಡುಕ್ಬೇಕು, ಅಷ್ಟು ಫುಲ್ ಬಾಡ್ಕೊಂಬಿಡುತ್ತೆ. ಅದೇನೋ ಈ ಸೊಪ್ಪೊಂದು ನೀವು ಎಷ್ಟು ಹಾಕಿದ್ರೂ ಫ್ಲೇವರ್ ಮಾತ್ರ ಗೊತ್ತಾಗುತ್ತೆ, ಅದಕ್ಕೆ ಮಾತ್ರ ಕಣ್ಣಿಗೆ ಕಾಣಿಸಲ್ಲ, ಹಂಗೆ ಹೋಗ್ಬಿಡುತ್ತೆ. ಇವಾಗ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಒಂದೇ ಒಂದು ಗ್ಲಾಸಷ್ಟು ರೈಸ್ ತೊಗೋತಾ ಇದ್ದೀನಿ. ಅದಕ್ಕೆ ಒಂದೂವರೆ ಗ್ಲಾಸಷ್ಟು ನೀರಾದರೆ ಸಾಕಾಗುತ್ತೆ. ಅಕ್ಕಿನ ನೆನೆಸ್ಕು ಇಟ್ಕೊಬೇಕು. ಇವಾಗ ಮೊಟ್ಟೆ ಕೂಡ ಅಲ್ಲಿ ನೀರು ಹಾಕಿ ಕುದಿಯೋಕ್ಕೆ ಅಂತ ಬಿಟ್ಟೆ. ಇವಾಗ ಸ್ವಲ್ಪ ಮೊಟ್ಟೆ ಎಲ್ಲ ಬೇಯೋಕೆ ಇಟ್ಟಿದ್ನಲ್ಲ, ಅದನ್ನು ಬೇಯಿಸಿದ್ದೆ. ಏನೋ ಇದು ಹೊಸ ಮೊಟ್ಟೆ ಅನಿಸುತ್ತೆ, ತುಂಬ ಕಚ್ಕೊತಾ ಇತ್ತು. ಹಿಡ್ಕೋಬೇಕಂದ್ರೆ ಟಕ ಟಕ ಅಂತ ಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ, ಫುಲ್ ಬಂದ್ಬಿಡ್ತಾ ಇತ್ತು. ನಾನು ಕರೆಕ್ಟಾಗಿ ಬೇಯಬೇಕಾದ್ರೆ ಸ್ವಲ್ಪ ಉಪ್ಪಾಕಿ ಬೇಯಿಸಿದ್ದೀನಿ ಚೆನ್ನಾಗಿ, ಬಟ್ ಏನೋ ಅಷ್ಟು ಚೆನ್ನಾಗಿರಲಿಲ್ಲ ಮೊಟ್ಟೆ. ನೋ ದಪ್ಪ ದಪ್ಪ ಇದನ್ನು ಇತ್ತು, ಬಟ್ಟು ಬೇಗ ಇದು ಮಾಡೋಕ್ಕಾಗ್ತಾ ಇರಲಿಲ್ಲ, ಕಿತ್ಕೊಂಬಂದ್ಬಿಡ್ತಾ ಇತ್ತು. ಹಂಗೆ ನಾನು ಎರಡೆರಡು ಸರಿ ತೊಳೆದು ತೊಳೆದು ನೀಟಾಗಿ ಎತ್ತಿಕೊಳ್ಳೋದಾಯಿತು ಕೆಲಸ. ಆ ಕಡೆಗೆ ಒಂದು ಎರಡು ಮೂರು ಮೊಟ್ಟೆ ಬಿಟ್ಕೊಂಡು ಬಿಡ್ತು ಹಾಗೇ ಮೇಲೆ. ನಾನು ಮತ್ತೆ ಒಂದು ಎರಡು ನಿಮಿಷ ಕುದಿಸ್ಕೊಳ್ಳೋಣವಾ ಅಂತ ನೋಡಿದೆ, ಬೇಡ ಬಿಡು ಸರಿ ಆಯಿತು, ಹೆಂಗೋ ಹಿಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಒಂದೊಂದಾಗೆ ಹಿಡಿತಾ ಇದ್ದೀನಿ. ಆಲ್ಮೋಸ್ಟ್ ಡೈಲಿ ಸಿದ್ದುಗೆ ಎಗ್ ಕೊಡ್ತೀನಿ ಅವನಿಗೆ, ಸ್ವಲ್ಪ ಕ್ಯಾಲ್ಶಿಯಮ್ ಇದಿರೋದ್ರಿಂದ ನಾನು ಮೊಟ್ಟೆ ಯಾವಾಗ ಈ ಮಂಡೆ ತಿನ್ನಲ್ಲ, ಇಲ್ಲ ಶನಿವಾರ ಹಂಗೆ ತಿಂದಿದ್ದ ದಿವಸ ಏನು ಮೊಟ್ಟೆ ಮಾಡೋಕ್ಕೋಗಲ್ಲ. ನೋಡಿ ಹಂಗೆ ಹಂಗೆ ಫುಲ್ ಬಂದ್ಬಿಡ್ತಾಯಿತ್ತು ಫುಲ್ಲು. ನಾನು ಅರ್ಧ ಬೆಂದಿಲ್ವೇನೋ ಅಂದ್ಕೊಂಡೆ, ಮೇ ಬಿ ಹೊಸ ಮೊಟ್ಟೆ ಆದರೆ ಹಿಂಗೆ ಮಾ ಹಿಂಗಾಗುತ್ತೆ ಅಂತ ಹೇಳಿದ್ರು ಕಿಶೋರು. ನಾನು ಕೇಳಿದೆ ಎಲ್ಲಿ ತೊಗೊಂಬಂದೆ ನೋಡು, ಮೊಟ್ಟೆನೇ ಸರಿ ಇಲ್ಲ ಅನಿಸುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕಿಲ್ಲ, ಹೊಸ ಮೊಟ್ಟೆ ಆದರೆ ಹೀಗೇ ಆಗೋದು, ಸ್ವಲ್ಪ ಹಳೇದಂಗಿದ್ರೆ ನಿಂಗೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಸರಿ ಬಿಡು ಆಯ್ತು, ಇದರಲ್ಲೇ ಹಿಂಗೆ ಒಂದಿಟ್ಟು ಸ್ವಲ್ಪ ನೋಡ್ಕೊಂಡು ಬಿಡಿಸ್ಕೊ ಅಂತ ಹೇಳಿದ್ರು. ನಾನು ಎಷ್ಟೇ ನೋಡಿ ಬಿಡಿಸ್ಕೊಳಕ್ಕೆ ಹೋದ್ರೂ ಅದು ಓಪನ್ ಆಗಿ ಓಪನ್ ಆಗಿ ಹೋಗ್ತಾನೇ ಇದೆ. ನಾನು ಏನು ಮಾಡಲಿ ಅಂತ ಹೇಳ್ಬಿಟ್ಟು ಕೇರ್ಫುಲ್ಲಾಗಿ ನಿಧಾನಕ್ಕೆ ಒಂದೊಂದೇ ಬಿಡಿಸ್ಕೊಂಡೆ. ನೀವು ಇದನ್ನು egg biriyani ಇದನ್ನು ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ಬೇಕಾದರೂ ಮಾಡ್ಕೋಬೋದು. ನಾನು ಫುಲ್ ಫುಲ್ ಹಾಕ್ತಾಯಿದ್ದೀನಿ ಎಗ್ ಬಿರಿಯಾನಿಗೆ. ತುಂಬಾ ಏನು ಫುಲ್ ಫುಲ್ಲಾಗಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ಒಬ್ರಿಗೆ ಒಂದು ಮೊಟ್ಟೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಕಟ್ ಮಾಡಿ ಹಾಕೋದ್ರಿಂದ ಏನಾಗುತ್ತೆ, ತುಂಬಾ ಒಂಥರ ಆ ಎಲ್ಲೋ ಎಲ್ಲ ಅನ್ನಕ್ಕೆ ಬಿಟ್ಕೊಂಬಿಡುತ್ತೆ. ಯಾಕಂದ್ರೆ ನೀರೊಳಗೆ ಹಾಕ್ತೀವಲ್ವ, ಅದಕ್ಕೆ ಅದಕ್ಕೆ ನಾನು ಕಟ್ ಮಾಡೆಲ್ಲ ಹಾಕೋಕ್ಕೆ ಹೋಗಲ್ಲ ಬಿರಿಯಾನಿ ಒಳಗಡೆಗೆ. ಏನಾದರೂ ಗ್ರೇವಿ ಮಾಡಬೇಕಾದ್ರೆ ನಾನು ಕಟ್ ಮಾಡಿ ಹಾಕ್ತೀನಿ, ಆವಾಗ ಚೆನ್ನಾಗಿ ಅನಿಸುತ್ತೆ. ಇವಾಗ ಫುಲ್ ಬಿರಿಯಾನಿ ಮಾಡೋದ್ರಿಂದ ನಮಗೆ ಕಟ್ ಮಾಡೋದೇನು ಬೇಡ ಅಂತ ಹೇಳ್ಬಿಟ್ಟು ಬಿಡಿಸ್ಕೊತಾ ಇದ್ದೀನಿ. ನನಗೆ ಅದನ್ನು ಬಿಡಿಸೋದೇ ಒಂದು ಹತ್ತು ಹದಿನೈದು ನಿಮಿಷ ಆಗೋಯ್ತು, ಅಷ್ಟು ಲೇಟಾಯಿತು ನನಗೆ. ಹೆಂಗೂ ಬಿಡಿಸ್ಕೊಂಡೆ, ಬಿಡಿಸ್ಕೊಂಡು ಸಾಕಾಯ್ತು ಈ ಮೊಟ್ಟೆ ಕತೆ ಅಂತ ಹೇಳ್ಬಿಟ್ಟು ಒಂದೊಂದ್ಸರಿಗೆ ಇದು ಚೆನ್ನಾಗಿಲ್ಲ ಅಂದರೆ ನನಗೆ ಅಲ್ಲೇನಂದರೆ ಬಿಡಿಸ್ಕೊಂಡು ಬಂದ್ಬಿಡುತ್ತೆ, ಎಲ್ಲ ಹೊರ್ಗಡೆಗೆ ಬಂದ್ಬಿಡುತ್ತೆ ಅನ್ನೋದು ಒಂದು ಚಿಂತೆ. ಆಮೇಲೆ ಸರಿ ಅಂತ ಮಾಡೋಕ್ಕೂ ಮೊದಲೇ ಒಂದು ಗ್ಲಾಸ್ ರೈಸ್ನ ನೀವು ನೀರಲ್ಲಿ ನೆನೆಸ್ಕೊಂಬಿಡಿ. ನಾನು ಒಂದೇ ಒಂದು ಗ್ಲಾಸ್ ತೊಗೊತಾ ಇದ್ದೀನಿ, ಜಾಸ್ತಿ ತೊಗೊಳಕ್ಕೆ ಹೋಗಿಲ್ಲ ರೈಸು. ನಿಮ್ಗೆ ಯಾವ ರೈಸ್ ಬೇಕು ಅಂದರೂ ಮಾಡ್ಕೊಬೋದು. ನಿಮಗೆ ಜೀರಾ ರೈಸಲ್ಲಿ ಮಾಡ್ಕೊತೀರಾ ಮಾಡ್ಕೊಬೋದು, ಬಾಸುಮತಿ ಮಾಡ್ಕೊತೀರಾ ಮಾಡ್ಕೊಬೋದು, ಬುಲೆಟ್ ರೈಸಲ್ಲೂ ಮಾಡ್ಕೊಬೋದು. ಇಂಥದ್ದೇ ರೈಸಲ್ಲಿ ಮಾಡಿದ್ರೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತೇನಿಲ್ಲ. ಯಾವ ರೈಸ್ ನಿಮ್ಮ ಮನೇಲಿ ಯಾವ ರೈಸ್ ಇದೆ ಆ ರೈಸಲ್ಲಿ ನೀವು ಮಾಡ್ಕೊಬೋದು, ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ಸ್ವಲ್ಪ ನೀವು ನೋಡ್ಕೊಂಡು ಅಳತೆ ನೀರು ಹಾಕ್ಕೊಬೇಕಾಗತ್ತೆ. ಇವಾಗ ಒಂದೆರಡು ಸರಿ ತೊಳ್ಕೊಂಡಿದ್ದೀನಿ ನಾನು. ಅಳತೆಗೆ ನೀರು ಹಾಕ್ಕೊಂಡ್ರೆ ಎಲ್ಲ ಬಿಡಿ ಬಿಡಿಯಾಗಿ ಅನ್ನ ಚೆನ್ನಾಗಿ ಬರುತ್ತೆ. ಇವಾಗ ನೀರು ಹಾಕಿದ್ವಲ್ವ, ಅದು ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಈ ಕಡೆಯಿಂದ ಆ ಕಡೆಗೆ ಶಿಫ್ಟ್ ಮಾಡಿಕೊಂಡೆ. ಸ್ವಲ್ಪ ಏನು ಮೊಟ್ಟೆಗೆ ಒಗ್ಗರಣೆ ಸ್ವಲ್ಪ ಹಾಕ್ಕೊಳ್ಳೋಣ ಅಂದ್ಕೊಂಡು. ಇದು ಒಂಥರ ಎಕ್ಸ್ಟ್ರಾ ಫ್ಲೇವರ್ ಥರ ಕೆಲಸ. ಅಂದರೆ ಏನಂದರೆ, ಮೊಟ್ಟೆನ ಒಂದು ಸ್ವಲ್ಪ ಒಂದು ಎರಡೆರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಮಧ್ಯಕ್ಕೆ ಸ್ವಲ್ಪ ಒಂದೊಂದು ಎರಡು ಮೂರು ಸರಿ ಒಂದು ಚಾಕು ತೊಗೊಂಡು ಕಟ್ ಮಾಡಿ ಕಟ್ ಮಾಡಿ ನೀವು ಎಣ್ಣೆಲಿ ಹಾಕ್ಕೊಬೇಕು. ನಾನು ಅಷ್ಟು ಮೊಟ್ಟೆನೂ ಹಾಕ್ಕೊತೀನಿ ಹಂಗೆ ಕಟ್ ಮಾಡಿ ಕಟ್ ಮಾಡಿ. ನಿಮ್ಗೆ ಯಾವ ಥರ ಉದ್ದ ಲೇಯರ್ ಬೇಕಂದರೆ ಹಾಗೂ ಕಟ್ ಮಾಡ್ಕೊಬೋದು, ಹಿಂಗೆ ಬೇಕು ಅಂದರೆ ಹೆಂಗೆ ಬೇಕಾದ್ರೂ ಕಟ್ ಮಾಡ್ಕೊಬೋದು. ಕಟ್ ಮಾಡೋಕ್ಕೆ ಹಿಂಗೆ ಕಟ್ ಮಾಡಬೇಕು ಅಂತೇನಿಲ್ಲ. ನಾನು ಅಷ್ಟು ಮೊಟ್ಟೆನೂ ಕಟ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಇದಕ್ಕೆ ಒಂಥರ ಮೇಲ್ಗಡೆ ಕ್ರಿಸ್ಪ್ ಲೇಯರ್ ಥರ ಬರುತ್ತೆ, ಚೆನ್ನಾಗಿ ಅನಿಸುತ್ತೆ. ನೀವು ಬಿರಿಯಾನಿ ತಿನ್ನಬೇಕಾದ್ರೆ ಒಂದು ಸರಿ ಮಾಡ್ಕೊಳ್ಳಿ ಹೀಗೆ.
ಅದನ್ನೆಲ್ಲ ಕಟ್ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು ಖಾರ ಒಂದು ಸ್ವಲ್ಪ ಹಾಕಿ ಎಣ್ಣೆಲಿ ಹಾಕಿ ಸ್ವಲ್ಪ ತಿರುವ್ಕೊಂಡ್ರೆ ಅದೊಂಥರ ಫ್ಲೇವರ್ ಇನ್ನೂ ಚೆನ್ನಾಗಿರುತ್ತೆ. ಒಬ್ಬೊಬ್ರು ಏನು ಮಾಡ್ತಾರೆ, ಕಟ್ ಮಾಡಿ ಫುಲ್ ಸೀದಾ ನೀರಿಗೆ ಬಿಟ್ಬಿಡ್ತಾರೆ. ಇವಾಗ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನನಗೆ ಅದು ಎಲ್ಲೋ ಎಲ್ಲ ನೀರಿಗೆ ಬಿಟ್ಟರೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ನಾನೇನು ಮಾಡಿದೆ, ಈ ಥರ ಮಾಡ್ಕೊಂಬಿಡ್ತೀನಿ. ಅದು ಫ್ಲೇವರೆಲ್ಲ ಚೆನ್ನಾಗಿ ಒಳಗಡೆ ಇಳಿಯೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ನೀರೆಲ್ಲ ಕುದೀತಾ ಇದೆ. ಇವಾಗ ನೆನೆಸಿಟ್ಕೊಂಡಿದ್ವಲ್ವ ರೈಸು, ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದು ಕಪ್ಪುಗೆ ನಾನು ಒಂದೂವರೆ ಒಂದೂವರೆಯಿಂದ ಒಂದು ಮುಕ್ಕಾಲು ಕಪ್ಪು ನೀರು ಹಾಕಿದ್ದೀನಿ. ನೆನೆಸ್ಕೊಂಡಿರ್ತೀವಲ್ಲ ಅಷ್ಟೇ ಸಾಕಾಗುತ್ತೆ. ತುಂಬ ಹಾಕ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಮುದ್ದೆ ಮುದ್ದೆ ಆಗಿಬಿಡುತ್ತೆ. ತೊ ತುಂಬ ಹಾಕ್ಕೊಳಕ್ಕೆ ಹೋಗಬೇಡಿ ನೀವು. ಸೊ ಯಾಕಂದ್ರೆ ಟೊಮೆಟೊದಲ್ಲೂ ನೀರೆಲ್ಲ ಬಿಟ್ಟಿರುತ್ತೆ. ಕರೆಕ್ಟಾಗಿ ಅಳತೆಯಲ್ಲಿ ನೀರು ಹಾಕ್ಕೊಂಡ್ರೆ ಕುಕ್ಕರಲ್ಲಿ ಮಾಡಿಕೊಂಡ್ರೂ ಏನೂ ನಿಮಗೆ ಮುದ್ದೆ ಆಗಲ್ಲ, ನೀಟಾಗಿ ಬರುತ್ತೆ. ಅಳತೆಲಿ ಒಂಚೂರು ಹೆಚ್ಚು ಕಮ್ಮಿ ಆದ್ರೇ ಮುದ್ದೆ ಆಗೋಗೋದು. ಒಂದೇ ಸ್ವಲ್ಪ ಎಕ್ಸ್ಟ್ರಾ ಹಾಕೋಣ ನೀರು ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಆಲ್ರೆಡಿ ನೆನೆಸ್ಕೊಂಡಿರೋದ್ರಲ್ಲೇ ಸ್ವಲ್ಪ ನೀರು ಹಿಡ್ಕೊಂಬಿಟ್ಟಿರುತ್ತೆ. ಅದಕ್ಕೆ ನೀವು ಒಂದು ಅರ್ಧ ಗ್ಲಾಸ್ ಕಾಲು ಗ್ಲಾಸ್ ನೀರನ್ನ ಕಮ್ಮಿ ಹಾಕ್ಕೊಳ್ಳಿ. ಇವಾಗ ಫ್ರೈ ಮಾಡಿರ್ತೀವಲ್ವ, ಆ ಮೊಟ್ಟೆನೂ ಹಾಕ್ಕೊಂಬಿಡೋಣ ಇದಕ್ಕೆ ಎಲ್ಲನೂ. ನೋಡಿ ಇವಾಗ ಅದೊಂಥರ ಫ್ರೈ ಆಗಿರೋದು ಗೊತ್ತಾಗ್ತಾ ಇದೆಯಲ್ವ, ಅಲ್ಲೊಂದು ಮೇಲೆ ಮೇಲೆ ಕ್ರಿಸ್ಪಿ ಲೇಯರ್ ಥರ ಸಿದೋಗಿರೋ ಥರ ಅದು ಚೆನ್ನಾಗಿದೆ. ಈ ಟೈಮಲ್ಲಿ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋರು ಮಾಡ್ಕೊಬೋದು, ಇಲ್ಲ ಇವಾಗ ಹಿಂಗೆ ಆ್ಯಡ್ ಮಾಡ್ಕೊಳ್ಳೋದು ಬೇಡ ಅಂತಂದವರು ಇದನ್ನು ಸೈಡಲ್ಲಿ ಇಟ್ಬಿಟ್ಟು ಇದನ್ನು ಅನ್ನನ ಒಂದು ಸಪ್ರೇಟಾಗಿ ವಿಸಿಲ್ ಹೊಡೆಸ್ಕೊಂಡು ಆಮೇಲೆ ಬೇಕಾದ್ರೂ ಮಿಕ್ಸ್ ಮಾಡ್ಕೊಬೋದು, ಎರಡೂ ಮಾಡ್ಕೊಬೋದು. ಬಟ್ ಹಿಂಗೆ ಮಾಡಿಕೊಂಡ್ರೆ ಇನ್ನೂ ಫ್ಲೇವರ್ ಚೆನ್ನಾಗಿರುತ್ತೆ, ಅನ್ನಕ್ಕೆಲ್ಲ ಚೆನ್ನಾಗಿ ಎಗ್ ಫ್ಲೇವರ್ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ನಾವು ಹಿಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ನಾನು ಉಪ್ಪು ನೋಡಿದೆ, ಚೆನ್ನಾಗಿದೆಯಾ ಇಲ್ಲ ಸಪ್ಪೆ ಆಗಿದೆಯಾ ಅಂತ ಹೇಳ್ಬಿಟ್ಟು ನಾನು ಟೇಸ್ಟ್ ನೋಡ್ತೀನಿ ಒಂದು ಸಾರಿ. ಹಂಗೆ ಬ್ಲೈಂಡಾಗಿ ಮಾಡೋಕ್ಕೆ ಹೋಗಲ್ಲ, ಉಪ್ಪು ಖಾರ ಸರಿ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಮಾಡಿದ್ಮೇಲೆ ನೋಡೋದಕ್ಕಿಂತ ಮಾಡೋಕ್ಕೂ ಮೊದಲೇ ನೋಡ್ಕೊಂಬಿಟ್ರೆ ನಾವು ಸ್ವಲ್ಪ ಸರಿ ಮಾಡ್ಕೊಬೋದು. ನನಗೆ ಸ್ವಲ್ಪ ಎಲ್ಲ ಸರಿ ಇತ್ತು ಅನ್ನಿಸ್ತು. ಅದಕ್ಕೆ ಇವಾಗ ಫುಲ್ ಆಲ್ಮೋಸ್ಟು ಅರ್ಧದಷ್ಟು ಅನ್ನ ಇಲ್ಲೇ ಓಪನಲ್ಲೇ ಬೆಂದೋಗ್ಬಿಟ್ಟಿದೆ. ಇವಾಗ ನೀವು ಕ್ಲೋಸ್ ಮಾಡಿ ಸಿಮ್ಮಲ್ಲಿಟ್ಟು ಒಂದು ಐದು ನಿಮಿಷ ಹಾಕ್ಕೊಬೇಕು ವಿಸಿಲು. ಅದು ಐದು ನಿಮಿಷಕ್ಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ನಾನು ಕುಕ್ಕರಲ್ಲಿ ಒಂದು ವಿಸಿಲು ಬರಲಿಲ್ಲ, ವೆಯ್ಟ್ ಮಾಡ್ಕೊಂಡಿದ್ದೆ ಬರುತ್ತೇನೋ ಅಂತ ಹೇಳ್ಬಿಟ್ಟು. ಐದೇ ನಿಮಿಷ ಅದ್ರ ಮೇಲೆ ಇಡಬಾರ್ದು ಅಂತ ನಾನು ಟೈಮಿಂಗ್ಸ್ ನೋಡಿಕೊಂಡೆ. ಆಮೇಲೆ ಬಂದಿಲ್ಲ ಅದು ಯಾಕೋ ಅದು ವಿಸಿಲು. ನಾನು ಐದು ನಿಮಿಷಕ್ಕೆ ಆಫ್ ಮಾಡಿ ಎತ್ತಿಕೊಂಬಿಟ್ಟೆ. ಒಂದು ಹತ್ತು ನಿಮಿಷ ಬಿಟ್ಬಿಟ್ಟೆ, ಅದನ್ನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ. ಆಮೇಲೆ ಓಪನ್ ಮಾಡಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಏನೂ ಮುದ್ದೆ ಆಗಿಲ್ಲ, ಎಲ್ಲ ಫ್ಲೇವರು ಮೇಲೆ ಮಾತ್ರ ಬಂದು ಇವಾಗ ತರಕಾರಿ ನಿಂತ್ಕೊಳ್ಳಲ್ವ ಆ ಥರ ಎಲ್ಲ ಬಂದು ಮೊಟ್ಟೆಗಳೆಲ್ಲ ಮೇಲೆ ನಿಂತ್ಕೊಂಡಿದೆ. ಇವಾಗ ಚೆನ್ನಾಗಿ ಅನಿಸುತ್ತೆ ನಿಮಗೆ ಮೊಟ್ಟೆ ಎಲ್ಲ ಅಲ್ಲೇ ಸಿಕ್ಕಬೇಕಾದ್ರೆ. ಇವಾಗ ಮಟನ್ ಬಿರಿಯಾನಿ ಪೀಸ್ ಸಿಕ್ಕೋ ಥರ ಮೊಟ್ಟೆ ಬಿರಿಯಾನಿಲಿ ಮೊಟ್ಟೆ ಸಿಗ್ತಾಯಿದೆ, ಅಷ್ಟೇ ವ್ಯತ್ಯಾಸ. ಮತ್ತು ಫ್ಲೇವರ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡ್ಕೊಂಡು ನನಗೆ ಹೇಳಿ ಹೆಂಗೆ ಬಂತು ಅಂತ ಹೇಳ್ಬಿಟ್ಟು. ತುಂಬ ಮಾಡ್ಕೋಬೇಡಿ, ಫಸ್ಟ್ ಸ್ಟಾರ್ಟಿಂಗ್ ರೆಸಿಪಿ ಏನಾದರೂ ಟ್ರೈ ಮಾಡ್ತೀನಿ ಅಂದರೆ ಅದನ್ನು ಸ್ವಲ್ಪನೇ ಮಾಡ್ಕೋಬೇಕಾಗತ್ತೆ.
ನಾನು ಹಾಗೇ ಏನಾದರೂ ಹೊಸ ರೆಸಿಪಿ ಟ್ರೈ ಮಾಡಬೇಕು ಅಂದರೆ ತುಂಬ ಜಾಸ್ತಿಗೆಲ್ಲ ಟ್ರೈ ಮಾಡೋಕ್ಕೋಗಲ್ಲ, ಸ್ವಲ್ಪ ಇಂದನೇ ಸ್ಟಾರ್ಟ್ ಮಾಡ್ತೀನಿ. ಆ ಸ್ವಲ್ಪ ಮಾಡ್ಕೊಬೇಕಾದ್ರೆ ಹಾಳಾಗೋದ್ರೆ ಸ್ವಲ್ಪ ಹೋಯ್ತು ಅಂದ್ಕೊಬೋದು, ಜಾಸ್ತಿ ಮಾಡ್ಕೊಂಡು ಹೋಯ್ತು ಅಂದರೆ ಕಷ್ಟ. ಅದಕ್ಕೆ ನಾನು ಜಾಸ್ತಿ ಮಾಡ್ಕೊಳಕ್ಕೆ ಹೋಗಲ್ಲ. ಬಟ್ ಬಿರಿಯಾನಿ ಮಾತ್ರ ಸೂಪರಾಗಿ ಬಂದಿತ್ತು. ಮೊನ್ನೆ ಎಲ್ಲ ಬಿರಿಯಾನಿ <laughs> ಗಮ್ ಅಂತ ಇತ್ತು. ಅನಿಸಿದ್ದು, ಅಮ್ಮ ಆಯಿತಾ ಎಷ್ಟೊತ್ತಿಗೆ ಮಾಡಿಕೊಡೋದು ನೀನು? ಅವ್ನು ಹಿಂಗೆ ನಾವು ಸ್ವಲ್ಪ ನಾನ್ ವೆಜ್ ಮಾಡಿಬಿಟ್ರೆ ಅವನಲ್ಲಿ ಆಗೋವರೆಗೆ ಇಲ್ಲ, ಅವ್ನು ತ ಡ್ಯಾನ್ಸ್ ಆಡೋಕ್ಕೆ ಶುರು ಹಚ್ಬಿಟ್ಟಿರ್ತಾನೆ, ಆಯಿತಾ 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 ಅಂತ ಹೇಳ್ಬಿಟ್ಟು. ಅವಾಗ ಮಾಡಿ ಕೊಟ್ಟೆ, ತಿಂದ್ಬಿಟ್ಟು ಸೂಪರಾಗಿದೆ ಅಂತ ಹೇಳಿದ್ನು. ಹಂಗೆ ನೀವು ಒಂದ್ಸರಿ ಟ್ರೈ ಮಾಡಿಕೊಂಡು ರೆಸಿಪಿ ಹೆಂಗೆ ಬಂತು ಅಂತ ಹೇಳಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ ದಯವಿಟ್ಟು. ಇಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ದೀವಿ, ನೀವೇ ಫುಲ್ ವೀಡಿಯೋ ನೋಡಿಲ್ಲ ಅಂದರೆ ಮಾಡಿ ಏನು ಪ್ರಯೋಜನ ಅಲ್ವಾ? ಸೊ ನೀವು ಒಂದು ಎರಡು ನಿಮಿಷಕ್ಕೆ ವೀಡಿಯೋ ನೋಡಿದ್ರೆ ಅಂದ್ ಏನೂ ಗೊತ್ತಾಗಲ್ಲ ಅಲ್ಲಿ ನಿಮಗೆ. ಅದಕ್ಕೆ ದಯವಿಟ್ಟು ಫುಲ್ ವೀಡಿಯೋ ನೋಡಿ, ಆಮೇಲೆ ಸಬ್ಸ್ಕ್ರೈಬ್ ಆಗಿ. Thank you so much for watching. ಒಂದ್ಸರಿ ಮಾಡ್ಕೊಂಡು ರೆಸಿಪಿ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.